ಸೊ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada trends ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ನಾನು ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತಲ್ಲ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಫೈನಲ್ ಹತ್ರ ಹತ್ರ ಬರ್ತಾ ಇದ್ದೀವಿ. ಬಿಗ್ ಬಾಸ್ ಸೀಸನ್ 10 ಮುಗಿಯುವಂಥ ಕ್ಷಣ ಬರ್ತಾ ಇದೆ ಫೈನಲಿ. ಸೊ ಇಲ್ಲಿ ಮೇನ್ ಆಗಿ ಇವಾಗ ಕಾಂಪಿಟೇಷನ್ ಜಾಸ್ತಿ ಇರುವಂಥದ್ದು ಇರೋದು 8 ಜನ ಅನ್ಕೋತೀನಿ. ಸೊ ಈ 8 ಜನದಲ್ಲಿ ಯಾರು ಫಸ್ಟ್ ಫೈನಲ್ಗೆ ಹೋಗ್ತಾರೆ, ಸೊ ಒಂದು ಒಳ್ಳೆ ಆಪರ್ಚುನಿಟಿ ಬೇಗ ಫೈನಲ್ಗೆ ಹೋಗೋದಕ್ಕೆ. ಜೊತೆಗೆ ಲೆಕ್ಕಾಚಾರ ಟಾಪ್ 5 ಲೆಕ್ಕಾಚಾರನ ಚೇಂಜ್ ಮಾಡ್ಬೋದು ಇಲ್ಲಿ. ಸೊ ಯಾರು ಮಾಡ್ತಾರೆ ಏನು ಕತೆ ಅಂತ ನೋಡಬೇಕು. ಯಾಕಂದರೆ ಒಂದಿಷ್ಟು ಲೀಸ್ಟ್ ಇರುತ್ತೆ. ಸೊ ಅವ್ರನ್ನ ಬಿಟ್ಟು ಬೇರೆಯವ್ರು ಕೂಡ ಎಂಟ್ರ್ ಆಗ್ಬೋದು ಅಂತ ಒಂದು ಒಳ್ಳೆ ಚಾನ್ಸ್ ಇರುವಂಥದ್ದು ಇವಾಗ ಈ ಸ್ಪರ್ಧೆಗಳು ಸಿಕ್ಕಿದೆ. ಯಾರು ಅದನ್ನು ಯೂಸ್ ಮಾಡ್ಕೋತಾರೆ ಆ್ಯಂಡ್ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ಒಂದು ಇಂಟ್ರೆಸ್ಟಿಂಗ್ ಆಗಿ ಒಂದು ಟಾಸ್ಕ್ಗಳು ಮತ್ತು ಒಂದು ಕೆಲವು ರೂಲ್ಸ್ಗಳೆಲ್ಲ ಕೇಳ್ತಾ ಇದ್ದಾರೆ. ಅದು ಪ್ರೋಮೋ ಇದೆ, ಪ್ರೋಮೋ ನೋಡ್ಕೊಬನ್ನಿ, ಆಮೇಲೆ ಮಾತಾಡಿದ್ರೆ ಮಾತಾಡೋಣ.
ಈ ವಾರದ ಟಾಸ್ಕ್ಗಳನ್ನು ಗೆದ್ದು ವಾರದ ಕೊನೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಸದಸ್ಯರ ಪೈಕಿ ಒಬ್ಬರು ಫಿನಾಲೆ ವಾರಕ್ಕೆ ನೇರವಾಗಿ ಟಿಕೆಟ್ ಪಡೆಯುತ್ತಾರೆ.
ನಿಧಾನಕ್ಕೆ ಮೂವ್ ಆಗಿ.
ಅದುವೇ ಟಿಕೆಟ್ ಟು ಫಿನಾಲೆ. ಫಿನಾಲೆ ವಾರಕ್ಕೆ ಹೆಜ್ಜೆ ಇಡುವವರು ಯಾರು? 3, 2, 1.
ಹುಷಾರು ಹುಷಾರು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡೋದಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಈ ವಾರದ ಟಾಸ್ಕ್ಗಳನ್ನು ಗೆದ್ದು ವಾರದ ಕೊನೆಯಲ್ಲಿ
ಸೊ ಆ್ಯಕ್ಚುಲಿ ಟಾಸ್ಕ್ಗಳನ್ನ ಕೊಡ್ತಾರೆ ಈಗ ವಾರ ಕಂಪ್ಲೀಟು. ಸೊ ಅದರಲ್ಲಿ ಯಾರು ಗೆಲ್ತಾರೆ ಜಾಸ್ತಿ ಅವ್ರಿಗೆ ಫೈನಲ್ಗೆ ಟಿಕೆಟ್ ಸಿಗುವಂಥದ್ದು. ಇಂಟ್ರೆಸ್ಟಿಂಗ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಎಲ್ಲರೂ ಆಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಆ ಕೋಲ್ಗಳಿರುತ್ತೆ, ಅದು ಜಾಯಿಂಟ್ ಮಾಡಿಕೊಂಡು ಮೇಲ್ಗಡೆ ಮಡಿಕೊಂಡು ಬೇರೆ ಮುಂದೆ ಹೋಗಬೇಕು. ಅದಕ್ಕೆ ಟೈಮಿಂಗ್ಸ್ ಕೂಡ ಇದೆ ಅಂತ ಅನಿಸಿದೆ.
ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ
ಸೊ 4 ಜನ ಟೋಟಲ್ ಇದೆ ಟಿಕೆಟು ಫೈನಲ್ ಅಂತ ಬೇರೆ ಬೋರ್ಡ್ ಬೇರೆ ಹಾಕಿದ್ದಾರೆ.
ಸದಸ್ಯರ ಪೈಕಿ ಒಬ್ಬರು ಫಿನಾಲೆ
ಒಬ್ಬರು ಕಷ್ಟ ಇದೆ ಆ್ಯಕ್ಚುಲಿ.
ವಾರಕ್ಕೆ ನೇರವಾಗಿ ಟಿಕೆಟ್ ಪಡೆಯುತ್ತಾರೆ.
ವಿನಯ್ ಅವ್ರ ರಿಯಾಕ್ಷನ್ ಹೇಳ್ತಿದೆ ಹೆಂಗಿರುತ್ತೆ ಅಂತ, ವಿನಯ್ ಕಾರ್ತಿಕ್ ಅವ್ರ ರಿಯಾಕ್ಷನ್.
ಅದುವೇ ಟಿಕೆಟ್
ಸೊ ಆ್ಯಕ್ಚುಲಿ ಇಲ್ಲಿ ಡ್ರೋನ್ ಪ್ರತಾಪು, ವರ್ತೂರ್ ಸಂತೋಷಣ್ಣ, ನಮ್ರತಾ ಆ್ಯಂಡ್ ಸಂಗೀತ 4 ಜನ ಆಟ ಆಡ್ತಿದ್ದಾರೆ. ಸೊ ಆಲ್ರೆಡಿ ಅವ್ರದ್ದಾಗಿದೆಯಾ ಏನು ಕತೆ ಗೊತ್ತಿಲ್ಲ, ನೋಡಬೇಕು.
ಫಿನಾಲೆ.
ಕ್ರೇಜಿ.
ಫಿನಾಲೆ ವಾರಕ್ಕೆ ಹೆಜ್ಜೆ ಇಡುವವರು ಯಾರು? 3,
ಸೊ ಇಲ್ಲಿ ಫಸ್ಟು ಡ್ರೋನ್ ಪ್ರತಾಪ್ ಮತ್ತು ವರ್ತೂರ್ ಸಂತೋಷಣ್ಣ ಮುಂದೆ ಇದ್ದಾರೆ, ನಮ್ರತಾ ತುಂಬ ಹಿಂದೆ ಇದ್ದಾರೆ, ಸಂಗೀತ ಅವ್ರು ಕೂಡ ಬರ್ತಾ ಇದ್ದಾರೆ. So first drone Pratap and Varthur ಸಂತೋಷಣ್ಣ, ಆಮೇಲೆ ಸಂಗೀತ, ಆಮೇಲೆ ನಮ್ರತಾ ಇರುವಂಥದ್ದು.
2, 1.
ಎಲ್ಲ ಕೈಕಲ್ಲಿ ನಡಕ್ತಿದ್ದಾವೆ. ಆ್ಯಕ್ಚುಲಿ ಅದನ್ನು ಮಡಿಕೊಂಡು ಹೋಗ್ಬೇಕಲ್ಲ, ಸೊ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಮೇಲ್ಗಡೆ ಎತ್ಕೊಂಡು ಅದನ್ನು ಕಡ್ಡಿ ಹಾಕಬೇಕಾಗುತ್ತೆ. ಸೊ ಅದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ಕೋಲನ್ನ ಸೇರಿಸ್ಕೊಂಡು ಹೋಗ್ಬೇಕಾಗುತ್ತೆ ಮುಂದೆ ಮುಂದೆ. ಸೊ ಇಲ್ಲಿ ಡ್ರೋನ್ ಪ್ರತಾಪ್ ಅವರ ಇದು ಕೂಡ ಬೀಳ್ತಾ ಇದೆ, ಅದು ಬಿದ್ದೋಗಿದ್ದ ಲೆಕ್ಕನೇ. ಆ್ಯಂಡ್ ವರ್ತೂರ್ ಸಂತೋಷನ ಸಾಧಾರಣ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ ಇಲ್ಲಿ. ಆ್ಯಂಡ್ ಸಂಗೀತ ಹೋಗಿದ್ದಾರೆ. ಸೊ ಇಲ್ಲಿ ಇವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುವಂಥದ್ದು ವರ್ತೂರ್ ಸಂತೋಷಣ್ಣ ಮತ್ತು ನಮ್ರತಾ ಇವರಿಬ್ಬರಲ್ಲಿ ಗೇಮ್ ಆಗ್ಬೋದು ಇದು. ಸೊ ಯಾರು ಪಾಯಿಂಟ್ ತಗೋತಾರೆ ಹೆಂಗಂತ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ.
ಈ ವಾರ.
ಸೊ ಇಲ್ಲಿ ಅಕ್ಕ ತಮ್ಮಂಗೆ ಸ್ವಲ್ಪ ಟಾಸ್ಕಲ್ಲಿ ಎಡವಟ್ಟಾಗಿದೆ ಅಂತ ಅನಿಸಿದೆ. ನೋಡೋಣ ಏನು ಕತೆ, ಏನಾಗುತ್ತೆ, ಏನು ಕತೆ ಅಂತ ಎಪಿಸೋಡ್ನಲ್ಲಿ. ಸೊ ನಿಮ್ಗೆ ಅನಿಸಿದೆ ಗೈಸ್, ಯಾರು ಹೋಗ್ಬೋದು ಅಂತ ಅನಿಸಿದೆ, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಕ್ಕತ್ತಾಗಿರುತ್ತೆ ಅನ್ಕೋತೀನಿ ನಾನಂತೂ ಪಕ್ಕ. ಆ್ಯಂಡ್ ಆ ಹತ್ರ ಬರ್ತಿದೆ, ಯಾರು ಗೆಲ್ಬೋದು ಅಂತ ಅನಿಸಿದೆ. ಆ್ಯಂಡ್ ವೋಟಿಂಗ್ ಪೋಲ್ ನಡೀತದೆ, ಕಮ್ಯುನಿಟಿ ಪೋಸ್ಟ್ಗೆ ಹೋಗಿ ನೋಡಿ, ವೋಟಿಂಗ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗಳು ಕೂಡ ವೋಟ್ ಮಾಡೋಕ್ಕೆ ಹೇಳಿ. ಸೊ ನೆಕ್ಸ್ಟು ಬೇರೆ ಬೇರೆ ಪೋಲ್ಗಳು ಬರ್ತಾ ಇರುತ್ತೆ. ನೆಕ್ಸ್ಟು 4 ಬರ್ತಾರೆ, ಆಮೇಲೆ ತಿರ್ಗಾ 3 ಆಗ್ತಾರೆ, ಆಮೇಲೆ 2 ಆ್ಯಂಡ್ ವಿನ್ನರ್. ಸೊ ಆ ಥರ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗಿದೆ ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.